ದುಡ್ಡು ಮಾಡ್ಬೇಕು, ದುಡ್ಡು ಮಾಡ್ಬೇಕಂತ ಓಡಾಡ್ತಾ ಇದ್ದೀರಾ? ಡಬಲ್ ಮಾಡ್ಬೇಕಾ? ಬನ್ನಿ, ನಮ್ಮ ಲೇಔಟ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ. 1 ಟು ಡಬಲ್ 2 ವರ್ಷದಲ್ಲಿ ಎತ್ಕೊಂತೀರಾ. ಬೆಂಗಳೂರಲ್ಲಿ ನೀರಿಲ್ಲ ನೀರಿಲ್ಲ ಅಂತ ಪರದಾಡ್ತಾ ಇದ್ದಾರೆ. ನಮ್ಮ ಲೇಔಟ್ ಅಲ್ಲಿ ಸೈಟ್ ತಗೊಳ್ಳೋರಿಗೆ ನೀರಿನ ಸಮಸ್ಯೆನೇ ಇಲ್ಲ. ಇಲ್ಲಿ ನೋಡಿ ಮನೆ, ಇಲ್ಲಿ ನೋಡಿ ಊರು, ಇಲ್ಲೇ ಸರ್ ನಮ್ಮ ಲೇಔಟ್. ಇಂಥ ಜಾಗ ಬಿಟ್ರೆ ಸಿಗಲ್ಲ. ಬೇಗ ಬನ್ನಿ, ಬೇಗ ಬುಕ್ ಮಾಡ್ಕೊಳ್ಳಿ. ಇದೇ ಮೈನ್ ರೋಡ್ ಸರ್, ಇದೇ ಬಸ್ ಸ್ಟಾಪು, ಇದೇ ನಮ್ಮ ಲೇಔಟ್ ಸರ್. ರೋಡ್ ಪಕ್ಕದಲ್ಲಿ ಅತಿ ಕಡಿಮೆ ಬೆಲೆಯಲ್ಲಿ ಸೈಟ್ ಕೊಡ್ತಾ ಇರೋದಂದ್ರೆ Durgashree Ventures ಒಂದೇ. ನಮಸ್ಕಾರ, ನನ್ನ ಹೆಸರು ವಿಕ್ರಮ್ ಅಂತ, Durgashree Ventures ಇಂದ ಮಾತಾಡ್ತಾ ಇದ್ದೀನಿ. 15 ವರ್ಷದಿಂದ ರಿಯಲ್ ಎಸ್ಟೇಟ್ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಸಾಕಷ್ಟು ಲೇಔಟ್ಸ್ನ ನಾವು ಮಾರಾಟ ಮಾಡಿದ್ದೀವಿ. ನೂರಾರು ಲೇಔಟ್ಸ್ನ ಫಿನಿಶ್ ಮಾಡ್ಕೊಂಡು ಬಂದಿದ್ದೀವಿ. ಈಗ ಬಂದಿರೋ ವಿಷಯ ಏನಂದರೆ, ಹೊಸದಾಗಿ ಲೇಔಟ್ನ ಲಾಂಚ್ ಮಾಡಿದ್ದೀವಿ. ಎಲ್ಲಪ್ಪ ಅಂದರೆ ನೆಲಮಂಗಲ ತ್ಯಾಗದಲ್ಲಿ ವಿಲೇಜಲ್ಲಿ ಇರುವಂಥ ಲೇಔಟ್ಗೆ ಬಂದಿದ್ದೀವಿ ಸರ್. ನೀವು ನೋಡ್ತಾ ಇರ್ಬೋದು, ನಮ್ಮ ಲೇಔಟಲ್ಲಿ ಈಗಲೇ ವರ್ಕ್ ಶುರು ಆಗಿದೆ. ಇನ್ನೇನು 15 ದಿವಸದಲ್ಲಿ ಲೇಔಟು ಒಂದು 50% ವರ್ಕ್ ಫಿನಿಶ್ ಆಗುತ್ತೆ. ಕಸ್ಟಮರ್ಸ್ಗೆ ನಾನು ಹೇಳೋದಿಷ್ಟೇ, ಈಗ ನೀವು ಲಾಂಚಿಂಗಲ್ಲಿ ಬನ್ನಿ. ಲಾಂಚಿಂಗಲ್ಲಿ ಬುಕ್ ಮಾಡ್ಕೊಳ್ಳೋದ್ರಿಂದ ಕಸ್ಟಮರ್ಸ್ಗೆ ಒಳ್ಳೆ ರೇಟ್ ಸಿಗುತ್ತೆ ಸರ್. 100% ಲೀಗಲ್ ಬರುತ್ತೆ ಸರ್. ನಿಮಗೆ ಡೌಟ್ ಬೇಡ. ನಿಮ್ಗೆ ಡೌಟ್ ಇದ್ದರೆ ಡಾಕ್ಯುಮೆಂಟ್ಸ್ ಒಂದು 10,000 ರೂಪಾಯಿ ಕೊಟ್ಟು ತೊಗೊಂಡೋಗಿ ಲೀಗಲ್ ಚೆಕ್ ಮಾಡ್ಕೊಳ್ಳಿ. ಕ್ಲಿಯರ್ ಇದ್ದರೆ ಬಂದು ನೆಕ್ಸ್ಟ್ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ ಸರ್. ಸರ್, 15,20,000 ಇರೋದು ಈಗ ಮಾಡಿಕೊಂಡ್ರೆ 12 ಲಕ್ಷಕ್ಕೆ 30-40 ಕೊಡ್ತೀವಿ. 20-30 ಬಂದ್ಬಿಟ್ಟು 7.60 ಇರೋದು 6 ಲಕ್ಷಕ್ಕೆ ಕೊಡ್ತೀವಿ ಸರ್. ಕೇವಲ 6 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಬರುತ್ತೆ ಸರ್ ನೆಲಮಂಗಲದಿಂದ. ನೀವು ನೋಡ್ತಾ ಇರ್ಬೋದು ಲ್ಯಾಂಡ್ ರೇಟ್ ಎಲ್ಲ ಹೆಂಗಾಗಿದೆ ಅಂತ. ಮದುರೈ ರೋಡಲ್ಲಿ 3-3.5 ಸಾವಿರ ರೂಪಾಯಿ ಮಾರ್ತಾ ಇದ್ದಾರೆ. ನಾವು ಕೇವಲ ಕೊಡ್ತಾ ಇರೋದು 1,000 ರೂಪಾಯಿ ಸ್ಕ್ವೇರ್ ಫೀಟ್ಗೆ. ಇದು ರೇಟ್ ಜಾಸ್ತಿ ಅನ್ನೋದಕ್ಕೆ ಹೇಳೋದಕ್ಕೆ ಆಗೋದಿಲ್ಲ. 2 ವರ್ಷದ ಹಿಂದೆ ನಾವು ಹಳೆ ಲೇಔಟಲ್ಲಿ ನೀವು ನೋಡ್ತಾ ಇರ್ಬೋದು, ಫೇಸ್ 1, ಫೇಸ್ 2, ಫೇಸ್ 3 ಅಂತ ಮಾಡಿದ್ವಿ. 2 ವರ್ಷದ ಹಿಂದೆ 6 ಲಕ್ಷಕ್ಕೆ ಮಾರಿದ್ದು, ಈಗ ರೀಸೇಲ್ ಮಾಡಿಕೊಟ್ಟಿದ್ದೀವಿ 15 ಲಕ್ಷಕ್ಕೆ. ಸೊ ಇನ್ನೊಂದು 2 ವರ್ಷಕ್ಕೆ ನಮ್ಮ ಹೊಸ ಲೇಔಟಲ್ಲಿ ತಗೊಂಡ್ರೆ ನೀವು 15 ಲಕ್ಷ ಇರೋದು 30 ಲಕ್ಷಕ್ಕೆ ಹೋಗೋದ್ರಲ್ಲಿ ಡೌಟೇ ಇಲ್ಲ. ಸೊ ನಾನು ಹೇಳೋದು ಇಷ್ಟೇ, ಬನ್ನಿ ಈಗ ಲಾಂಚಿಂಗ್ ಆಫರಲ್ಲಿ ನೀವು ಮಾಡಿಕೊಂಡ್ರೆ ಅದರಲ್ಲೂ ಬೆನಿಫಿಟ್ ಸಿಗುತ್ತೆ ನಿಮಗೆ ಸರ್. ಅವ್ರ ಸಿವಿಲ್ ಸ್ಕೋರ್ ಚೆನ್ನಾಗಿದ್ದರೆ 80%ವರೆಗೂ ಲೋನ್ ಮಾಡಿಕೊಡ್ತೀವಿ. ಕೆಲವ್ರ ಹತ್ರ ಒಂದು 60% ದುಡ್ಡಿರುತ್ತೆ ಸರ್, ಮಿಕ್ಕಿದ್ದು ನಮಗೆ ಲೋನ್ ಆಗಲ್ಲ, ಏನು ಸರ್ ಮಾಡೋದಂದರೆ ಖಂಡಿತ ಬನ್ನಿ, ರಿಜಿಸ್ಟರ್ ಮಾಡಿಕೊಡ್ತೀನಿ. ಉಳಿದಿರೋ ಅಮೌಂಟ್ಗೆ 0% ಇಂಟ್ರೆಸ್ಟ್ಗೆ EMI ಮಾಡಿಕೊಡ್ತೀನಿ ಸರ್. ನಮ್ಮ ಲೇಔಟ್ಗೆ ಬಸ್ ಸ್ಟಾಪ್ ಇದೆ, ತ್ಯಾಗದಳ್ಳಿ ವಿಲೇಜ್ ಬಸ್ ಸ್ಟಾಪ್ ಸಿಗುತ್ತೆ. ಹಾಗೆ ನೀವು ನಿಯರ್ ಬೈ ರೈಲ್ವೆಗಳಲ್ಲಿ ರೈಲ್ವೆ ಸ್ಟೇಷನ್ ಇದೆ. ಹಾಗೆ ನೀವು ಏರ್ಪೋರ್ಟ್ ರೋಡ್ಗೆ ಹೋಗ್ಬೋದು. ಆಮೇಲೆ ಕುಣಿಗಲ್ ರೋಡು ಬೈಪಾಸ್ ಸಿಗುತ್ತೆ, ಹಾಸನ್ ರೋಡ್ ಕನೆಕ್ಟ್ ಆಗುತ್ತೆ, ಮಂಗಳೂರು, ಪುಣೆ ರೋಡು, ಪ್ರತಿಯೊಂದು ಲೊಕೇಶನ್ಗೂ ಕನೆಕ್ಟಿವಿಟಿ ಇದೆ ಸರ್. ಯಾಕೆ ಅಂದರೆ ಎಲ್ಲ ಕಡೆ ಕಮರ್ಷಿಯಲ್ ಆಗಿದೆ ಸರ್. ತುಮಕೂರು ರೋಡ್ ಮಾತ್ರ ಪಕ್ಕ ರೆಸಿಡೆನ್ಷಿಯಲ್ ಆಗಿ ಬೆಳೀತಾ ಇರೋವಂಥದ್ದು. ಹಾಗೆ ಅತಿ ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇರುವಂಥ ಪ್ರಾಪರ್ಟಿ ಅಂದರೆ ನೆಲಮಂಗಲ ಕಡೆ. ಹಾಗೆ ರಿಯಲ್ ಎಸ್ಟೇಟ್ 100% ಡೆವಲಪ್ಮೆಂಟ್ ಆಗ್ತಾ ಇರೋದಂದರೆ ತುಮಕೂರು ರೋಡು. ಅದರಿಂದ ಪ್ರತಿಯೊಬ್ಬರು ತುಮಕೂರು ರೋಡಲ್ಲೇ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಸೂಕ್ತ ಅಂತ ಹೇಳ್ತೀನಿ. ನಿಮಗೆ ನೆಲಮಂಗಲವರೆಗೂ ಮೆಟ್ರೋ ಆಪ್ಷನ್ ಇದೆ. ಅಲ್ಲಿಂದ ಜಸ್ಟ್ 10 ಮಿನಿಟ್ಸಲ್ಲಿ ನಮ್ಮ ಲೇಔಟ್ಗೆ ಬರ್ತೀರಾ. ಅದು ಬಸ್ಸಲ್ಲಿ ಬರ್ತೀರಾ, ಬಸ್ಸಿಗೆ ಬನ್ನಿ ಸರ್. ನೆಲಮಂಗಲದಿಂದ ಈಗ ಏನಾಗಿದೆ, ಸ್ಟೇಟ್ ಹೈವೇ ಅಂತ ಏರ್ಪೋರ್ಟ್ ರೋಡ್ಗೆ ಆಗಿದೆ. ಅಲ್ಲಿಂದ ಜಸ್ಟ್ 2 ಕಿಲೋಮೀಟರ್ಸಲ್ಲಿ ಬರುವಂಥ ಲೇಔಟು ನಮ್ಮ ಲೇಔಟು.
ಸರ್, ಬುಕ್ಕಿಂಗ್ ಅಮೌಂಟ್ ಅಂತ 10,000 ರೂಪಾಯಿ ತೊಗೊತೀವಿ. ಅವರು ಡಾಕ್ಯುಮೆಂಟ್ ತೊಗೊಂಡೋಗ್ಬಿಟ್ಟು ಲೀಗಲ್ ಚೆಕ್ ಮಾಡ್ಕೋಬೋದು. ಓಕೆ, ಕ್ಲಿಯರ್ ಅಂದರೆ ಅಗ್ರಿಮೆಂಟ್ ಮಾಡ್ಬೋದು. ಅಪ್ ಟು 30% ಕೊಟ್ಟು ಅಗ್ರಿಮೆಂಟ್ ಮಾಡ್ಕೋಬೇಕು. ರಿಮೈನಿಂಗ್ 90 ಡೇಸ್ ಟೈಮ್ ಇರುತ್ತೆ. 90 ಡೇಸ್ ಒಳಗಡೆ ಯಾವಾಗಾದರೂ ರಿಜಿಸ್ಟ್ರೇಷನ್ ಮಾಡ್ಕೋಬೋದು. ಸರ್, ನಮ್ಮದು ನಾಗರಬಾವಿ ಕಬಾಬ್ ಫ್ಯಾಕ್ಟ್ರಿ ಅಂತ ಒಂದು ಹೋಟೆಲ್ ಇದೆ. ಅದೇ ಬಿಲ್ಡಿಂಗಲ್ಲಿ ಥರ್ಡ್ ಫ್ಲೋರ್ Durgashree Ventures. 15 ವರ್ಷದಿಂದ ಅಲ್ಲೇ ಇದ್ದೀವಿ. ಹೆಚ್ಚಿನ ಮಾಹಿತಿಗೆ ಕೆಳಗಡೆ ಬರ್ತಾ ಇರೋಂಥ ನಂಬರ್ಗೆ ಕಾಲ್ ಮಾಡಿ ಅಥವಾ ಮಿಸ್ ಕಾಲ್ ಕೊಡಿ. ನಮ್ಮ ಎಕ್ಸಿಕ್ಯೂಟಿವ್ ಆ್ಯಂಡ್ ಟೆಲಿಕಾಲರ್ಸ್ ನಿಮಗೆ ಪೂರ್ತಿ ಇನ್ಫಾರ್ಮೇಷನ್ ಕೊಟ್ಟು ಫ್ರೀ ವಿಸಿಟಿಂಗ್ ಕರ್ಕೊಂಬಂದು ಸೈಟ್ ವಿಸಿಟ್ ಮಾಡಿಸ್ಕೊಡ್ತೀವಿ.